ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಬಳ್ಳಾರಿ ಜಿಲ್ಲಾ ಶಿರಗುಪ್ಪ ತಾಲೂಕು ಹಳೇಕೋಟೆಯ ಚೆಲುವ ಚೆನ್ನಿಗ ಶ್ರೀ ವೀರಭದ್ರ ದೇವರ ನೂತನ ದೇವಸ್ಥಾನ, ಮೂಲ ದೇವರು ಹಾಗೂ ದೇವಸ್ಥಾನಗಳ ಧಾರ್ಮಿಕ ವಿಧಿವಿಧಾನಗಳ ಬಗ್ಗೆ ಭಕ್ತರ ಅಪೇಕ್ಷೆಯಂತೆ ಒಂದು ಸತ್ಯ ದೃಶ್ಯಾವಳಿಗಳಿಂದ ವಿಡಿಯೋ ಸಿದ್ಧತೆ ಮಾಡಲಾಗಿದೆ. ಯೂಟ್ಯೂಬಿನಲ್ಲಿ ಹಾಕಿರುವೆ, ಎಲ್ಲರೂ ನೋಡಿ, ಬಂಧು ಬಾಂಧವರಿಗೆ ಲಿಂಕ್ ಮೂಲಕ ನೋಡಲು ತಿಳಿಸಿ ದೇವರ ಕೃಪೆಗೆ ಪಾತ್ರರಾಗೋಣ. ಶ್ರೀ ವೀರಭದ್ರನು ಮಹಾದೈವಶಕ್ತಿಯಾಗಿ ಕಾಣುವನು. ಆದಿಪುರಾಣದಲ್ಲಿ ಸ್ಕಂದನಿಗೆ ರುದ್ರನು ವೀರಶೈವವನ್ನು ಬೋಧಿಸಿದನು ಎಂದಿದೆ. ವೀರಭದ್ರನು ನಂದಿಗೆ ವೀರಶೈವವನ್ನು ಬೋಧಿಸಿದನೆಂದು ಉಕ್ತವಿದೆ. ವೀರಭದ್ರ ದೀಕ್ಷಿತೋ ನಂದಿ ವೀರಶೈವೋ ಭವೇತ್ ಎಂದಿರುವ ಆದಿತ್ಯ ಪುರಾಣದ ಮಾತನ್ನು ಚನ್ನಬಸವಣ್ಣ ತನ್ನ ವಚನದಲ್ಲಿ ಕೊಂಡಾಡಿದ್ದಾನೆ. ವೀರಭದ್ರ ದೇವರು ಹನುಮಂತನಿಗೆ ಲಿಂಗಧಾರಣೆ ಮಾಡುವುದರ ಮೂಲಕವಾಗಿ ಲೋಕ ಕಲ್ಯಾಣ ಬಯಸಿದ್ದಾನೆ. ಸರ್ವೇ ಜನ ಸುಖಿನೋ ಭವಂತು ಎಂದು ಸಾರಿದ್ದಾನೆ. ಎಂಟುನೂರು ವರ್ಷಗಳ ಇತಿಹಾಸ ಇರುವ ಪುರಾತನ ದೇವಸ್ಥಾನ ಮತ್ತು ಇಂದು ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿ ಲೋಕಾರ್ಪಣೆಗೊಂಡ ನೂತನ ದೇವಸ್ಥಾನದ ಸಂಪೂರ್ಣ ಮಾಹಿತಿ ನಿಮಗಾಗಿ ವಿಡಿಯೋ ಮೂಲಕ ನೋಡಲು ಮುಂದಿದೆ. ಎರಡೂ ದೇವಸ್ಥಾನಗಳಲ್ಲಿರುವ ಮೂರ್ತಿ ಮಾತ್ರ ಪುರಾತನ ಮೂರ್ತಿಯೇ. ಹೋಮ, ಹವನ, ಯಜ್ಞ, ಯಾಗಾದಿಗಳಿಂದ ಮಂತ್ರಶಕ್ತಿಯಿಂದ ಪ್ರಾಣ ಪ್ರತಿಷ್ಠಾಪನೆಗೊಂಡು ಹೆಚ್ಚಿನ ಶಕ್ತಿ ಮತ್ತು ಸೌಂದರ್ಯವಾಗಿ ಭಕ್ತರ ಮೈ ಮನಸ್ಸು ಗೆದ್ದಿರುವ ಈ ದೇವರ ಭಕ್ತಿ ಅಪಾರ, ಅಪರಿಮಿತ, ವಿಸ್ಮಯ. ಈ ನೂತನ ದೇವಸ್ಥಾನದ ಪೂರ್ವದಲ್ಲಿ ನೋಡಿದ ಹಳೆಯ ದೇವಸ್ಥಾನ ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿದ್ದು ಪುನರ್ನಿರ್ಮಾಣಗೊಂಡಿದೆ. ಸಮಸ್ತ ಭಕ್ತರಿಗೆ ನೆನೆದವರ ಮನದಲ್ಲಿ ಮತ್ತೊಮ್ಮೆ ನೋಡಲಿ ಎಂಬ ಭಾವನೆಯಿಂದ ಹಾಕಿರುವೆ. ಹಳೆಯ ದೇವಸ್ಥಾನದ ಎಲ್ಲ ಕುರುಹುಗಳನ್ನು ಪುನಃ ಭಕ್ತರಿಗೆ ಹಂಚಿರುವೆ. ದೇವಸ್ಥಾನದ ಕಲ್ಲು ಕಂಬಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ಧನ್ಯತೆ ಸಲ್ಲಿಸೋಣ. ಕರ್ನಾಟಕ ಮತ್ತು ವಿಶ್ವದಲ್ಲಿ ತಿಳಿದು ಬಂದ ಮಾಹಿತಿಯಂತೆ ನಿತ್ಯ ಪೂಜೆಗೊಳ್ಳುತ್ತಿರುವ ಪ್ರಾಣ ಪ್ರತಿಷ್ಠಾಪನೆಗೊಂಡ ಶ್ರೀ ವೀರಭದ್ರನ ಶಿಲ್ಪಕಲಾ ಮೂರ್ತಿಯ ದೇಗುಲಗಳು ಬಳ್ಳಾರಿ ಜಿಲ್ಲೆ ದರೋಜಿಯ ಕೋಡಿ ವೀರಭದ್ರ ದೇವರು, ಬಂಡೆ ಮೇಲೆ ಚೇಳಿನಾಕಾರ ಮೂಡಿದ್ದಾನೆ. ಅದಕ್ಕೆ ನಿತ್ಯ ಪೂಜೆ ನಡೆಯುತ್ತಿದೆ. ಸಣಾಪುರದ ವೀರಭದ್ರ ದೇವರು ಲಿಂಗಾಕಾರವಾಗಿ ಸಣ್ಣದಾಗಿ ನಿತ್ಯ ಪೂಜೆಗೊಳ್ಳುತ್ತಿದ್ದಾನೆ. ಮಲೆನಾಡಿನಲ್ಲಿ ವೀರಭದ್ರ ಶರಭಾವತಾರ ರೂಪದಲ್ಲಿ ಪೂಜೆಗೊಳ್ಳುತ್ತಿದ್ದಾನೆ. ಸಮುದ್ರದ ದಂಡೆಗಳಲ್ಲಿ ಮರಳಿನ ಲಿಂಗಾಕಾರದ ವೀರಭದ್ರರಾಗಿ ಪೂಜೆಗೊಳ್ಳುತ್ತಿದ್ದಾನೆ. ಕುರುಗೋಡಿನಲ್ಲಿ ಪಂಚಮುಖಿ ವೀರಭದ್ರನಾಗಿ, ಮೈಸೂರಿನ ಮೃಗಾಲಯದಲ್ಲಿ ಷಣ್ಮುಖ ಆರು ಆರು ಮುಖದ ವೀರಭದ್ರನಾಗಿ, ವಿದೇಶದ ಅನೇಕ ನಗರಗಳಲ್ಲಿ ದಶಮುಖ ವೀರಭದ್ರನಾಗಿ ನಿತ್ಯ ಪೂಜೆಗೊಳ್ಳುತ್ತಿರುವ ದಾಖಲೆಗಳಿವೆ. ಇನ್ನು ಅನೇಕ ಕಡೆ ಏಕಮುಖ ವಿಶಿಷ್ಟ ಭಂಗಿಯ ವೀರಭದ್ರನಾಗಿ, ಕೆಲವು ಕಡೆ ಭದ್ರಕಾಳಿ ಸಮೇತನಾಗಿ ಪೂಜೆಗೊಳ್ಳುತ್ತಿದ್ದಾನೆ. ಹೈದರಾಬಾದ್ ಕರ್ನಾಟಕದ ಪ್ರಮುಖ ಪ್ರಾಚೀನ ದೇವಸ್ಥಾನಗಳ ಪೈಕಿ ಈಗಾಗಲೇ ತಿಳಿಸಿರುವಂತೆ ಹಳೆಯಕೋಟೆಯ ವೀರಭದ್ರ ದೇವಸ್ಥಾನವೂ ಒಂದು. ಚಾಳುಕ್ಯ ಹಾಗೂ ಕಲ್ಯಾಣ ಚಾಳುಕ್ಯರ ಕಾಲದಲ್ಲಿ ದೇವಸ್ಥಾನ ನಿರ್ಮಾಣಗೊಂಡಿರುವ ಈ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿದೆವೆಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ಸ್ಥಾಪನೆಗೊಂಡಿರುವ ಶ್ರೀ ವೀರಭದ್ರ ದೇವರಿಗೆ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರಗಳ ರಾಜ್ಯಗಳಲ್ಲದೆ ಇನ್ನು ಅನೇಕ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತ ಸಮೂಹ ಆಗಾಗ್ಗೆ ಬಂದು ಸೇವೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರ ಆಗುವಂಥ ಪರಿಪಾಠ ದಿನನಿತ್ಯವೂ ನಡೆದಿದೆ. ವಿಜಯನಗರ ಕಾಲದಲ್ಲಿ ಪುನರುತ್ಥಾನಗೊಂಡಿರುವ ಈ ಬಗ್ಗೆ ಈ ದೇವಸ್ಥಾನದ ಪುರಾತನ ಅವಶೇಷಗಳು ವಿವಿಧ ವೈಶಿಷ್ಟ್ಯದಿಂದ ಕೂಡಿದ ಸಾಕ್ಷಿಗಳಾಗಿವೆ. ಬೀದರ್, ಗುಲ್ಬರ್ಗ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹೈದರಾಬಾದ್ ಪ್ರಾಂತದ ಜಿಲ್ಲೆಗಳಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಹಳೆಯ ಕೋಟೆಯ ವೀರಭದ್ರ ದೇವರ ಭಕ್ತರು ವಂಶ ಪಾರಂಪರವಾಗಿ ಉಳಿದಿದ್ದಾರೆ, ಬೆಳೆದಿದ್ದಾರೆ. ವೀರಭದ್ರೇಶ್ವರ ಟ್ರಸ್ಟಿನವರು ಸಂಕಲ್ಪಿಸಿದ ನೂತನ ವೀರಭದ್ರ ದೇವಸ್ಥಾನ ಸರ್ಕಾರದ ಯಾವುದೇ ಆರ್ಥಿಕ ಸಹಾಯವಿಲ್ಲದೆ ಕೇವಲ ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ ಅಪಾರ ಭಕ್ತರ ಕೊಡುಗೈದಾನತ್ವದಿಂದ ಸಂಕಲ್ಪದಲ್ಲಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಂಟು ತಿಂಗಳಲ್ಲಿ ನೂತನ ಬೃಹತ್ ದೇವಸ್ಥಾನ ನಿರ್ಮಾಣಗೊಂಡು ಲೋಕಾರ್ಪಣೆಗೊಂಡಿದ್ದು ಒಂದು ಪವಾಡವೇ ಸರಿ. ಈ ದೇವಸ್ಥಾನಕ್ಕೆ ಬಳಸಿದ ಕಲ್ಲುಗಳು ಬೆಂಗಳೂರು ಬಳಿಯ ಬಾಗೇಪಲ್ಲಿಯ ಸುಂದರ ಕಲ್ಲುಗಳು. ಇವು ಮುರುಡೇಶ್ವರದ ಶಿಲ್ಪಿಗಳ ಶ್ರಮದಿಂದ ಈ ದೇವಸ್ಥಾನಕ್ಕೆ ಮೈದಾಡಿ ಸೌಂದರ್ಯ ಹೆಚ್ಚಿಸಿವೆ. ಈ ದೇವಸ್ಥಾನದ ಆವರಣದಲ್ಲಿ ಈಶ್ವರ ದೇವಸ್ಥಾನ, ಬೋರಾದೇವಿ ದೇವಸ್ಥಾನ ನೂತನವಾಗಿ ನಿರ್ಮಾಣಗೊಂಡು ಮೂರ್ತಿ ಪ್ರತಿಷ್ಠಾಪನೆಗೊಂಡು ಪೂರ್ವ ದೇವಾಲಯಗಳನ್ನು ನೆನಪಿಸುವ ರೀತಿಯಲ್ಲಿ ಹೊಸತನದಿಂದ ದರ್ಶನಕ್ಕೆ ಲೋಕಾರ್ಪಣೆಗೊಂಡಿವೆ. ದೇವಸ್ಥಾನದ ಗೋಪುರದ ಕಳಶದಿಂದ ದೇವಸ್ಥಾನದ ಹೊರಗೆ ಮತ್ತು ಒಳಗೆ ದೇವಸ್ಥಾನದ ಸೌಂದರ್ಯಕ್ಕಾಗಿ ವಿದ್ಯುತ್ ಅಲಂಕಾರದಿಂದ ಧಾರ್ಮಿಕವಾದಂತಹ ಎಲ್ಲ ವಿಧಿವಿಧಾನಗಳಿಂದ ವಸ್ತುಗಳನ್ನು ಅಳವಡಿಸಲಾಗಿದೆ. ದೇವಸ್ಥಾನದ ಮುಂದುಗಡೆ ನೂತನ ಅಗ್ನಿಕೊಂಡವನ್ನು ಶಾಸ್ತ್ರೋಕ್ತವಾಗಿ ನಿರ್ಮಿಸಿ ಈ ವರ್ಷ ಬಹುಜನರ ಅಪೇಕ್ಷೆಯಂತೆ ಅಗ್ನಿಕೊಂಡದ ಕಾರ್ಯ ಲೋಕಾರ್ಪಣೆಗೊಂಡಿದೆ. ದೇವಸ್ಥಾನದ ಎದುರುಗಡೆ ಹದಿನೇಳು ಅಡಿ ಎತ್ತರದ ದೀಪಸ್ತಂಭದ ಮೇಲೆ ಬಸವಣ್ಣನನ್ನು ಹಾಗೂ ದೀಪಸ್ತಂಭದ ಕೆಳಭಾಗದಲ್ಲಿ ಪುರಾತನ ಬಸವಣ್ಣನ ನಿತ್ಯ ಪೂಜೆಗೆ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ವೀರಭದ್ರದೇವರ ಜನ್ಮ ವೃತ್ತಾಂತ. ರುದ್ರನ ಸತಿ ಕಾಳಿಕಾ. ಕಾಳಿಕಾದೇವಿಯಲ್ಲಿ ಜನಿಸಿದವನು ವೀರಭದ್ರ. ಕಾಳಿಕೆಯ ಮಗಳು ಚೌಡೇಶ್ವರಿ, ಚೌಡೇಶ್ವರಿಯ ಮಗಳು ಭದ್ರಕಾಳಿ. ವೀರಭದ್ರನ ಹೆಂಡತಿ ಭದ್ರಕಾಳಿ. ಈಗ ಕೆಂಡೋತ್ಸವ, ಅದರ ಮಾಹಿತಿ. ಶಿವನ ಸತಿ ದಕ್ಷಯಾಗ ಕುಂಡಕ್ಕೆ ಹಾರಿ ಆತ್ಮಾರ್ಪಣೆ ಮಾಡಿಕೊಂಡಾಗ ಅಗ್ನಿಗೆ ಶಾಪ ಪಾಪ ಸಂಭವಿಸುತ್ತದೆ. ಅದರ ವಿಮೋಚನೆಗಾಗಿ ಕೆಂಡ ಹಾಯುವ ಪರಿಪಾಠ ಇಂದಿಗೂ ಬೆಳೆದು ಬಂದಿದೆ. ಶ್ರೀ ವೀರಭದ್ರ ಮತ್ತು ಶಿವಗಣಗಳ ಪಾದಧೂಳಿಯಿಂದ ಅಗ್ನಿ ಶುದ್ಧನಾದ ಎಂಬ ಪ್ರತೀತಿ ಉಲ್ಲೇಖವಾಗಿದೆ. ಈಗ ಕೆಂಡೋತ್ಸವಕ್ಕೆ ಹೋಗುವ ಪೂರ್ವದಲ್ಲಿ ಕಾಶಿ ಧರಿಸಿದ ಸ್ವಾಮಿ ಶಿವಸ್ವರೂಪಿಯಾಗಿ ದಕ್ಷಯಾಗವನ್ನು ಮುರಿದು ದಕ್ಷನ ಶಿರಹರಿದು ಅಗ್ನಿ ಪ್ರವೇಶವನ್ನು ಶಿವಗಣಗಳೊಡನೆ ಪ್ರವೇಶವಾಗುವನು. ಕೆಂಡ ತುಳಿಯುವ ಮೊದಲು ಹಳೆಕೋಟೆಯ ಶ್ರೀ ವೀರಭದ್ರ ದೇವರಿಗೆ ಬಾಸಿಂಗ ಧರಿಸುವರು. ಬಾಸಿಂಗ ಧರಿಸುವ ಉದ್ದೇಶ ವೀರಭದ್ರ ಸಕುಟುಂಬ ಸಪರಿವಾರ ಸಮೇತನಾಗಿ ಭದ್ರಕಾಳಿಯ ಜೊತೆಗೇನೆ ಕೆಂಡ ತುಳಿದ, ಜಗತ್ ರಕ್ಷಣೆ ಮಾಡಿದ ಎಂಬುದು ಪ್ರತೀತ. ಐವತ್ತೊಂದಡಿ ಎತ್ತರದ ರುದ್ರನ ಮಹಾತೇರು ನೋಡಬನ್ನಿ. ಹಾವು ಹಗ್ಗವ ಮಾಡಿ, ಚೇಳು ಮಿಣಿಯ ಮಾಡಿ, ಹೂ ಹಣ್ಣು ಭಕ್ತಿಯ ಎಡೆ ಮಾಡಿ, ಕರಿವೀರಭದ್ರನ ತೇರ ಕೇಕೆ ಹೊಡೆದು ಎಳೆಯೋಣ ಬನ್ನಿ. ಇದರ ನಿಗೂಢಾರ್ಥ, ಹಾವು ಎಂದರೆ ಅಹಂಕಾರ ಬಿಟ್ಟು ಹಗ್ಗವ ಮಾಡು, ಚೇಳು ಎಂದರೆ ಮದ ಮತ್ಸರ ಹೊರಹಾಕಿ ಹೆಣೆದು ಮಿಣಿಯ ಮಾಡು, ಹೂವು ಹಣ್ಣು ಎಂದರೆ ಧನ ಕನಕ ನನ್ನದಲ್ಲ ಎಂದು ರುದ್ರನಿಗೆ ಅರ್ಪಿಸು, ಕೇಕೆ ಹೊಡೆಯುತ್ತಾ, ಅಂದರೆ ಎಲ್ಲವೂ ಮಿಥ್ಯ, ನೀನೇ ಸತ್ಯ ಸತ್ಯ ಎಂದು ಸಾರುತ್ತಾ ಭಕ್ತಿಯಿಂದ ತೇರ ನೆಳೆಯನು ಬಾ. ಅರವತ್ತೊಂದು ಅಡಿ ಎತ್ತರದ ರಾಜಗೋಪುರದ ನಿರ್ಮಾಣಕ್ಕೆ ತನುಮನಧನಗಳಿಂದ ಸಹಕರಿಸಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮುಗಿಯುವೊಳಗೆ ಇದೇ ಶ್ರಾವಣ ಮಾಸದಿಂದ ರಾಜಗೋಪುರದ ಕಾರ್ಯ ಸಕಲ ಭಕ್ತರ ಅಪೇಕ್ಷೆ ಸಂಕಲ್ಪದಂತೆ ದಾನಿಗಳ ದಾನತ್ವ ಕೂಡಿಸಿಕೊಂಡು ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ರಾಜಗೋಪುರ ದೇವರ ದಿವ್ಯ ಶಕ್ತಿಯಿಂದ ಮತ್ತೊಂದು ಪವಾಡದಂತೆ ನಿರ್ಮಾಣವಾಗಬೇಕಾಗಿದೆ. ಎಲ್ಲರ ಸಹಕಾರ ಸಹಾಯ ಬೇಕು. ಹಳೆಕೋಟೆಯ ಚೆಲುವ ಚೆನ್ನಿಗ ಶ್ರೀ ವೀರಭದ್ರನ ದೇವಸ್ಥಾನದಲ್ಲಿ ವರ್ಷಪೂರ್ತಿ ನಡೆಯಲಿರುವ ಪ್ರಮುಖ ಧಾರ್ಮಿಕ ಕಾರ್ಯಕ್ರಮಗಳ ಮುನ್ನೋಟ. ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಯಿಂದ ದೇವಸ್ಥಾನದ ಪ್ರದಕ್ಷಿಣೆಯ ಪಾಲಿಕೋತ್ಸವ. ಶ್ರಾವಣದ ಮೂರನೇ ಸೋಮವಾರ ಉತ್ಸವ ಮೂರ್ತಿಗೆ ತುಂಗಾ ನದಿ ಸ್ನಾನ ಹಾಗೂ ಮೆರವಣಿಗೆ. ಪ್ರತಿ ವರ್ಷ ದೀಪಾವಳಿಯಿಂದ ನಲವತ್ತು ದಿನ ಕಾರ್ತೀಕೋತ್ಸವ. ಪ್ರತಿ ವರ್ಷ ಚಟ್ಟಿ ಅಮಾವಾಸ್ಯೆ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಬರ್ತದೆ. ಆ ಚಟ್ಟಿ ಅಮಾವಾಸ್ಯೆ ಆದ ಒಂಬತ್ತು ಮತ್ತು ಹತ್ತನೇ ದಿನ ರೇವತಿ ನಕ್ಷತ್ರ ಇದ್ದರೆ ಅದು ರಾತ್ರಿ ಕನಿಷ್ಠ ಹನ್ನೊಂದರಿಂದ ಬೆಳಗ್ಗೆ ಐದು ಗಂಟೆವರೆಗಿದ್ದಾಗ ಮಾತ್ರ ಅಗ್ನಿ ಪ್ರವೇಶ ಮತ್ತು ಬೆಳಗ್ಗೆ ರಥೋತ್ಸವ ಜರುಗುವುದು. ಇವೆಲ್ಲವುಗಳನ್ನು ಈ ವಿಡಿಯೋ ಮೂಲಕ ನೀವು ಗುರುತಿಸಬಹುದು. ಕೈ ಮುಗಿದು ದೇವರ ಕೃಪೆಗೆ ಪಾತ್ರರಾಗಲು ಕುಟುಂಬ ಸಮೇತ ಹಳೆಕೋಟೆಯ ವೀರಭದ್ರ ದೇವರ ದರ್ಶನಕ್ಕೆ ಬರುವ ಬಗ್ಗೆ ಹರಕೆ ಕಟ್ಟಿಕೊಳ್ಳಬಹುದು. ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಕೊಡುವ ದೇವರು ಈ ವೀರಭದ್ರ. ಈ ವಿಡಿಯೋ ಮೂಲಕ ಎಲ್ಲ ಮಾಹಿತಿಗಳನ್ನು ನೀವು ನೋಡಿ ಸಂತೋಷ ಕೊಡಲು ಶ್ರಮಿಸಿದೆ. ಹಾಗೂ ಈ ಎಲ್ಲ ದೇವಸ್ಥಾನದ ಮಾಹಿತಿಯನ್ನು ಯೂಟ್ಯೂಬ್ನಲ್ಲಿ ಹಾಕಲಾಗಿದೆ. ಎಲ್ಲರೂ ತಮ್ಮ ಬಂಧು ಬಾಂಧವರಿಗೆ, ಮಿತ್ರರಿಗೆ ನೋಡಲು ಸೂಚಿಸಿ ದೇವರ ಕೃಪೆಗೆ ಪಾತ್ರರಾಗಲು ಕೋರಿದೆ.